ಹಾಸನಾಂಬೆ ದರ್ಶನ ವೇಳೆ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ವಿವಾದ. ಹಾಸನಾಂಬೆ ದರ್ಶನೋತ್ಸವದ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರ ಭೇಟಿ ವಿವಾದಕ್ಕೆ ಕಾರಣವಾಯಿತು. ಶಿಷ್ಟಾಚಾರ ಕ್ರಮಗಳನ್ನು ಪಾಲಿಸದೆ ನೇರವಾಗಿ ದೇವಸ್ಥಾನಕ್ಕೆ ಆಗಮಿಸಿದ ರೇವಣ್ಣ ಅವರನ್ನು ಕಂದಾಯ ಇಲಾಖೆಯ ಸಿಬ್ಬಂದಿ ಕಾರಿನಲ್ಲಿ ತಡೆದರು. ಪತ್ನಿ ಭವಾನಿ ರೇವಣ್ಣ ಅವರೊಂದಿಗೆ ತಮ್ಮದೇ ಕಾರಿನಲ್ಲಿ ಹಾಸನಾಂಬೆ ದೇವಿಯ ದರ್ಶನಕ್ಕೆ ಆಗಮಿಸಿದ್ದ ರೇವಣ್ಣ ಸಾವಿರ ರು ಟಿಕೆಟ್ ಪಡೆದುಕೊಂಡಿದ್ದರೂ ಗಣ್ಯರಿಗಾಗಿ ನಿಗದಿಪಡಿಸಿದ ಶಿಷ್ಟಾಚಾರ ಮಾರ್ಗವನ್ನು ಅನುಸರಿಸದೆ ನೇರವಾಗಿ ದೇವಾಲಯಕ್ಕೆ ಬಂದರು. ತಡೆದ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ರೇವಣ್ಣ, ಯಾವ ಡಿಸಿ ಕರೀರಿ, ಎಂಪಿ ಕಾರು ಎಷ್ಟು ಸಲ ಬಂದಿದೆ, ಯಾರೂ ಏನೂ ಹೇಳಿಲ್ಲ, ಜನರನ್ನ ಕರೆತರೋ ಕೆಲಸವೂ ನಡೀತಾಲೇ ಇದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ರೇವಣ್ಣ ಅವರ ಜೊತೆ ಹಾಸನ ಮಹಾನಗರ ಪಾಲಿಕೆಯ ಮೇಯರ್ ಗಿರೀಶ್ ಚನ್ನವೀರಪ್ಪ ಇದ್ದು, ಅವರು ಸಾವಿರ ರು ಟಿಕೆಟ್ ತಂದು ಕೊಟ್ಟಿದ್ದರು ಎಂದು ಮೂಲಗಳು ತಿಳಿಸಿವೆ. ಘಟನೆಯ ಸಮಯದಲ್ಲಿ ರೇವಣ್ಣ ಕಾರಿನಿಂದ ಇಳಿದು ನಡೆದು ದೇವಾಲಯದ ಒಳಗೆ ತೆರಳಿದರು. ಅಧಿಕಾರಿಗಳ ತಡೆಗೆ ಕೋಪಗೊಂಡ ರೇವಣ್ಣ ಅವರ ನಡವಳಿಕೆ ದರ್ಶನೋತ್ಸವದ ಸಮಯದಲ್ಲಿ ಅಧಿಕಾರಿಗಳಿಗೂ ಭಕ್ತರಿಗೂ ಚರ್ಚೆಯ ವಿಷಯವಾಯಿತು.
ಮೂವ್ ಆಗ್ಬೇಕು, ಗಾಡಿ ಯಾವುದೇ ನಿಲ್ಸ್ಬೇಡಿ ಅಲ್ಲಿ.
ಮೇಡಮ್ ಅಲ್ಲೇ ಹೇಳಿದ್ರು, ಮೇಡಮ್ ಅಲ್ಲೇ ಹೇಳಿದ್ರು.
ಅಲ್ಲಿ ಯಾವುದೇ ಪಾರ್ಕಿಂಗ್ ಇಲ್ಲ, ಮೂವ್ ಮಾಡ್ಬೇಕು, ಗಾಡಿ ಮೂವ್ ಮಾಡಿ. ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಮೂವ್ ಮಾಡ್ಬೇಕು. ಸ್ಕೂಟರ್ ಸ್ಕೂಟರ್ ತೆಗೀರಿ ಅಲ್ಲಿಂದ. ಗಾಡಿ ತೆಗಿಬೇಕು, ಅಲ್ಲಿ ಮೂವ್ ಆಗ್ಬೇಕು. ಸ್ಕೂಟರ್ ತೆಗೀರಿ ಅಲ್ಲಿ, ಸ್ಕೂಟರ್ ತೆಗೀರಿ, ಸ್ಕೂಟರ್ ತೆಗೀರಿ ಅಲ್ಲಿ. ನೋಡಿ, ಕರ್ತವ್ಯ ಮಾಡ್ತಾ ಇರೋ ಜೊತೆ ಜಾಸ್ತಿ ಮಾತಾಡಬಾರ್ದು, ತೊಂದರೆ ಕೊಡಬಾರ್ದು ಅವ್ರಿಗೆ. ಸರ್, ಪೊಲೀಸ್ ಮೂವ್ ಮಾಡಿ ಸರ್.
MP.
ಹೋಗಿದೆ ಸರ್, ಹೋಗಿದೆ.
ಹಾಂ.
ಹೋಗಿದೆ.
ಹೋಯ್ತು ಹೋಗೋದು ಯಾವುದೋ.